ಬೆಂಡೆಕಾಯಿ ಸಹ ಉಂಟು ತಗೊಂಡು ಹೋಗ್ಲಿಕ್ಕೆ. ಮಾವು ದೀಪಿ ದೀಪಿ ಮುರ್ರ್. ನಾವು ತೋಟಕ್ಕೆ ಬಂದೆವು. ಇನ್ನೆಂಥದ ಒಂದು ಕಡ್ಡಿ. ಇಲ್ಲಿ ಒಂದು ನೋಡಿ ಎಷ್ಟು ಬ್ಯೂಟಿಫುಲ್ ಗೂಡು ಹಕ್ಕಿದು. ಇದರಲ್ಲಿ ಹಕ್ಕಿ ಮೊಟ್ಟೆ ಎಂತ ಇಲ್ಲ. ಅಪ್ ಇವರು ಇಷ್ಟೊತ್ತು ಕಾದ ಅಪ್ಪನಿಗೆ, ಅಪ್ಪ ಬರದೆ ಅವರು ಹಾಕಿ ಇನ್ನೊಂದು ಕಡೆ ಬಿಡಬೇಕು. ಇದು ನಿಮಗೋಸ್ಕರ ಮತ್ತೆ ಕೂತ. ಅದು ಒಂದು ಎರಡು ಸೆಕೆಂಡ್ ಅಷ್ಟೇ. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇವತ್ತಿಂದ ವರ್ಕರ್ಸ್ ಇದ್ದಾರೆ. ಬೆಳಗಿನ ಕೆಲಸ ಎಲ್ಲ ಆಗಿ ದನಗಳನ್ನು ಹೊರಗೆ ಬಿಟ್ಟಾಯಿತು. ಇನ್ನು ನಾವು ತಿಂಡಿ ತಿಂದು ಕೆಲಸದವ್ರಿಗೆ ಸಹ ತಿಂಡಿ ಎಲ್ಲ ಪ್ರಿಪೇರ್ ಮಾಡಿ ಆಯಿತು. ಇವತ್ತು ನನಗೆ ರೇಷನ್ ತರಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಮೊನ್ನೆ ಹೋಗಿ ಸಿಗಲಿಲ್ಲಲ್ಲ, ಸೊ ಹಾಗಾಗಿ ಇವತ್ತು ತಗೊಂಡು ಬರ್ಲಿಕ್ಕೆ ಉಂಟು. ಯಾ ಬೆಂಡೆಕಾಯಿ ಸಹ ಉಂಟು ತಗೊಂಡು ಹೋಗಲಿಕ್ಕೆ. ಒಂದು ಫೈವ್ ಕೆ ಜಿ ಇರ್ಬೋದು. ಇದನ್ನು ಶಾಪಿಗೆ ಕೊಡಬೇಕು ಬೆಳೆ ನಾನು ರೇಷನ್ ತರಲಿಕ್ಕೆ ಹೋಗ್ತೇನಲ್ಲ ಆವಾಗ. ವರ್ಕರ್ಸ್ಗೆಲ್ಲ ತಿಂಡಿ ಎಲ್ಲ ಕೊಟ್ಟಾಯಿತು, ನಾವು ಕೂಡ ತಿಂಡಿ ಎಲ್ಲ ತಿಂದಾಯಿತು, ದನಗಳ ಹತ್ರ ಸಹ ಹೋಗಿ ಬಂದಾಯಿತು. ಈಗ ನಾನು ರೇಷನ್ ತರಲಿಕ್ಕೆ ಹೋಗಬೇಕು. ಮತ್ತು ಪೋಸ್ಟ್ ಆಫೀಸಲ್ಲಿ ಎಂಥದ್ದೋ ಒಂದು ಲೆಟರ್ ಬಂದಿದೆ ಅಂತ ಅಕ್ಕಂದು, ಅದನ್ನು ಸಹ ತಗೊಂಡು ಬರಬೇಕು. ರಿಜಿಸ್ಟರ್ ಬಂದರೆ ಸೈನ್ ಹಾಕಿ ತೊಗೊಂಡು ಬರಬೇಕಲ್ಲ, ಹಾಗೆ ಬನ್ನಿ ಹೋಗುವ. ಪೋಸ್ಟ್ ಆಫೀಸಲ್ಲಿ ಸಹ ವರ್ಕ್ ಆಯಿತು. ಮತ್ತು ಪೋಸ್ಟ್ ಆಫೀಸ್ ಓಪನ್ ಉಂಟು, ಮತ್ತು ರೇಷನ್ ಅಂಗಡಿ ಕೂಡ ಓಪನ್ ಉಂಟು. ರೇಷನ್ ಕೂಡ ತೆಕ್ಕೊಂಡಾಯಿತು, ಮೊನ್ನೆ ಥರ ಬಾಕಿ ಆಗಲಿಲ್ಲ. ಹಾಗೆ ಇನ್ನು ಮನೆಗೆ ಹೋಗೋದು. ಹಾಗೆ ರಶ್ ಅಂತ ಇರಲಿಲ್ಲ. ಫಸ್ಟಿಗೆ ನಾನು ಪೋಸ್ಟ್ ಆಫೀಸಿಗೆ ಹೋದಾಗ ಒಂದು ಸ್ವಲ್ಪ ರಶ್ ಇತ್ತು. ಮತ್ತು ಪೋಸ್ಟ್ ಆಫೀಸಿಂದ ವರ್ಕ್ ಮುಗಿಸಿ ಈಚೆ ಬರುವಷ್ಟರಲ್ಲಿ ಜನ ಖಾಲಿ ಇದ್ದರು. ಹಾಗೆ ಇನ್ನು ಮನೆಗೆ ಹೋಗುವ. ನಾವು ತೋಟಕ್ಕೆ ಬಂದೆವು. ಇನ್ನೆಂಥದ ಒಂದು ಕಡ್ಡಿ ಕಂಡರೂ ಹೆದರಿಕೆ ಆಗೋದು ಇವನಿಗೆ. ಅಂಥದ್ರಲ್ಲಿ ನೀರಲ್ಲಿ ಹೋಗಿ ಕೂತ್ಕೊಳ್ಬೇಕು. ಅದರಲ್ಲಿ ಸಹ ನೀರಲ್ಲಿ ಎಲೆ ಎಲ್ಲ ಬರ್ತಾಯಿದ್ರೆ ಅದರಲ್ಲಿ ಸಹ ಹೆದರಿಕೆ. ಎಂಥದೋ ಒಂದು ವಿಚಿತ್ರ ಬರ್ತುಂಟು ಅಂತೇಳಿ ಹೆದರಿ ಹೆದರಿ ನಿಲ್ತಾನೆ. ಇದು ಕೂರ್ಲಿಕ್ಕಿಲ್ಲ ಕೂರ ಕೂರ ಆಯಿತಾ. ಒಂದು ಎಂತ ಹೇಳುದು, ವಾಟರ್ ಥೆರಪಿ ಆಯಿತು ಇವತ್ತಿದು. ಪಡಿ ಚುಬ್ಬಣ್ಣ ಅಲ್ಲೇ ಇದ್ದಾನಪ್ಪ ಇನ್ನೂ ಕೂಡ. ಆಯ್ತಾಯಿತು, ವಾಟರ್ ಥೆರಪಿ ಆಯಿತು ಕೂರಂದು. ತೋಟಕ್ಕೆ ಬಂದೆ, ತೋಟಕ್ಕೆ ಬಟ್ಟೆ ವಾಶಿಗೆ ಬಂದದ್ದು. ಈಗ ಗಂಟೆ ಹನ್ನೆರಡು ಕಾಲು ಕಳೀತು. ಬಟ್ಟೆ ಎಲ್ಲ ಬೇಗ ವಾಶ್ ಮಾಡಿ ಹೋಗಬೇಕು. ಸಾಂಬಾರೆಲ್ಲ ಮಾಡಿ ಆಯಿತು. ಮತ್ತು ಏನಂತ ಹೇಳಿದ್ರೆ ಎಲ್ಲ ವೀಡಿಯೋ ಮಾಡ್ಕೊಂಡಿರ್ಲಿಕ್ಕೆ ನನಗೆ ಟೈಮ್ ಇರೋದಿಲ್ಲ. ವರ್ಕರ್ಸ್ ಬಂದರೆ ಅಂತೂ ಅವ್ರಿಗೆ ತಿನ್ನಲಿಕ್ಕೆ ಮಾಡೋದ್ರಲ್ಲಿ, ಒಳಗಡೆ ಕೆಲಸ ಮಾಡೋದ್ರಲ್ಲಿ, ದನಗಳ ಹತ್ರ ಹೋಗೋದ್ರಲ್ಲಿ ಟೈಮ್ ಹೋಗ್ತದೆ. ಹಾಗೆ ಇವತ್ತು ನಾನು ಹೋಗಲಿಲ್ಲ ದನಗಳ ಹತ್ರ. ಈಗ ಬಟ್ಟೆ ವಾಶ್ ಮಾಡಿ ಅವರಿಗೆ ಊಟ ಎಲ್ಲ ಹೊರಗಡೆ ಇಟ್ಟು ನಾನು ಹೋಗಿ ದನಗಳನ್ನು ಚೇಂಜ್ ಮಾಡಿ ಬರಬೇಕು. ಹಾಗೆ ಅಪ್ಪನಿಗೆ ಒಂದು ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಸ್ವಲ್ಪ ರೆಸ್ಟ್ ತೊಗೊಳ್ತಿದ್ದಾರೆ ಅಷ್ಟೇ. ಹಾಗೆ ಮತ್ತು ನಿನ್ನೆ ಮೊನ್ನೆ ಎಲ್ಲ ಅದು ನಿದ್ದೆ ಎಲ್ಲ ಆಗಲಿಲ್ಲಲ್ಲ. ಹಾಗೆ ನಿನ್ನೆ ನಿನ್ನೆ ಯಾಕೆ ವ್ಲಾಗ್ ಮಾಡಲಿಲ್ಲ ಅಂತ ಹೇಳಿದರೆ ಒಂದು ಭೂತಕೋಲದ್ದು ಲಾಂಗ್ ವೀಡಿಯೋ ಇತ್ತು. ಹಾಗೆ ಮತ್ತು ಎಂತ ಹೇಳಿದರೆ ನಿ ದಿವಸ ಇಡೀ ನಿದ್ದೆನೆ ನಿನ್ನೆ. ಅಂದರೆ ರಾತ್ರಿ ಮೂರು ಗಂಟೆ, ಎರಡು ಗಂಟೆಗೆ, ಹನ್ನೊಂದು ಗಂಟೆಗೆಲ್ಲ ಎಚ್ಚರ ಆಗ್ತಾಯಿತ್ತು. ಹಾಗೆ ಹಾಗೇ ನಾವು ನಿನ್ನೆ ಬೇಗ ಬೇಗ ಕೆಲಸ ಮುಗಿಸಿ ಮಧ್ಯಾಹ್ನ ಮೇಲೆ ನಾಲ್ಕು ಗಂಟೆ ತನಕ ಮಲಗಿದ್ವಿ. ಮತ್ತು ಎಂತಕ್ಕೆ ಸುಮ್ಮನೆ ವೀಡಿಯೋ ಮಾಡೋದು ಅಂತೇಳಿ ಮಾಡಲಿಲ್ಲ. ಹಾಗೆ ಯಾ ಓಡಿ ಬರುವುದು ನೋಡಿ, ಎಂತ ನಾನೆಂತೂ ಮಿಡತೆ ಹಿಡಿದು ಕೊಟ್ಟು ಕೊಡ್ತೇನೆ, ಹಾಗೆ ಓಡಿ ಬರ್ತಿದ್ದಾರೆ. ಇವಳು ಯಾರು? ನನ್ನ ದೀಪಿ. ಆ ಪಡಿ ಇಲ್ಲಿಂದ ಬರ್ತಿದ್ದಾನೆ, ಹ್ಞೂ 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 ಅಂತ ಹೇಳ್ಕೊಂಡು. ಎಂತ ಪಡಿ? ಆ ಎಂತ ಯಾಕೆ ಓಡಿ ಬಂದದ್ದ? ಬಟ್ಟೆ ವಾಶಿಗೆ ಬಂದದ್ದು ನಾನು, ಹುಲ್ಲಿಗೆ ಬಂದಂತ ಅಂದ್ಕೊಂಡ್ರು ಇಬ್ಬರು. ಇವರಿಬ್ಬರು ಬಂದೇ ಬರ್ತಾರೆ ಎಲ್ಲಿ ಹೋದರು, ನನ್ನ ದೀಪಿ ಮತ್ತು ಪಡಿ. ಬಟ್ಟೆ ವಾಶ್ ಮಾಡಿ ಆಯಿತು, ಇನ್ನು ಮನೆಗೆ ಹೋಗೋದು. ನನ್ನ ದೀಪಿ ಪಡಿ ಇಬ್ಬರು ಇದ್ದಾರೆ, ಅಲ್ಲಿದ್ದಾರೆ, ಆಟಾಡ್ತಿದ್ದಾರೆ. ಕೂರ ಕೂರ ಹೋಗ್ತಿದ್ದಾನೆ ಹೋಗ್ತಿದ್ದಾನೆ ಸ್ಪೀಡ್ ಸ್ಪೀಡ್. ಕೆಲಸದವರಿಗೆಲ್ಲ ಊಟ ಬಡಿಸಿ ಆಯಿತು, ಅವರೆಲ್ಲ ಊಟ ಮಾಡಿ ಮಲಗಿದರು. ಅಪ್ಪ ತೋಟಕ್ಕೆ ಹೋಗಿದ್ದರು, ನಾನು ಅವರು ದನಗಳ ಹತ್ರ ಹೋಗಿದ್ದಾರೆ ಅಂತ ಅಂದ್ಕೊಂಡು ಇವರಿಗೆಲ್ಲ ಊಟ ಬಡಿಸಿ ವೆಯ್ಟ್ ಮಾಡ್ತಿದ್ದೆ. ಅವರು ತೋಟದಿಂದ ಬಂದಾಗ ಗೊತ್ತಾಯಿತು. ಹಾಗೆ ಈಗ ಹೋಗ್ತಿದ್ದೇನೆ ಸ್ಪೀಡಲ್ಲಿ, ಯಾಕಂದರೆ ವಿಷ್ಣು ಕರೀತಿದ್ದಾನೆ. ಅವನನ್ನು ಬಿಟ್ಟರೆ ಉಂಟಲ್ಲ, ಅವನು ಇಡೀ ಹಾಲು ಕುಡಿತಾನೆ. ಅವನು ಹಾಲು ಕುಡಿದು ರಾತ್ರಿ ಇಡೀ ಅವಳ ಅಮ್ಮು ಕರೆಯುವುದು ಅಂತ. ಅದಕ್ಕೋಸ್ಕರ ಇವಾಗ ಇವತ್ತಿಂದ ಕಟ್ಟಿ ಹಾಕಿದ್ದು, ನಿನ್ನೆ ಕೂಡ ಕಟ್ಟಿ ಹಾಕಿದ್ದು. ಹಾಗೆ ಮತ್ತು ಅವನನ್ನು ಬೆಳಿಗ್ಗೆ ಹಾಲು ಕರಿ ಕುಡಿಲಿಕ್ಕೆ ಬಿಡ್ತೇವೆ ಹಾಲು ಕರೆದಾದ್ಮೇಲೆ. ಈಗಲೂ ಒಂದು ಹಾಫ್ ಲೀಟ್ರಷ್ಟು ಹಾಲು ಬಿಡ್ತೇನೆ ಅವನಿಗೆ ಕುಡಿಲಿಕ್ಕೆ ಅಂತ. ಆದರೂ ಅವನಿಗೆ ಇಲ್ಲಿ ಬಿಟ್ಟಲ್ಲಿ ಸಹ ಹಾಲು ಕುಡಿಬೇಕು, ಅದಕ್ಕೆ ಈಗ ಕಟ್ಟಿ ಹಾಕೋದು. ಮತ್ತು ಮತ್ತು ಏನಂತ ಹೇಳಿದರೆ ರಾತ್ರಿ ಇಡೀ ಕರೆಯುವುದು ಅವಳು. ಅವನೀಗ ಹಗಲ ಹಾಲು ಕುಡಿದ್ರೆ ರಾತ್ರಿ ಸಹ ಬಿಡಬೇಕು ಅಂತ ಹಾಲು ಕುಡಿಲಿಕ್ಕೆ, ಅದಕ್ಕೆ ಸುಮ್ಮನೆ ಆಗಿದೆ ಈಗ ಕಟ್ಟಿ ಹಾಕೋದು ಅವನನ್ನು. ಹಾಗೆ.
ಪುಟ್ಟಕ್ಕ ಮತ್ತು ಮಂಗು ಕಾಣಿಸ್ತಿಲ್ಲ. ಅಮ್ಮ ಒಟ್ಟು ಕರ್ಕೊಂಡು ಹೋಗ್ತಿದ್ದಾಳೆ, ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾಳೆ ಅಂತ ನನಗೂ ಗೊತ್ತಿಲ್ಲ. ನನ್ ನಾನು ಹೇಗೆ ಗೊತ್ತುಂಟಾ, ದನಗಳ ಹತ್ರ ಇನ್ನೊಂದು ದನ ಹೇಳಿ ಹೋಗಿರ್ತದೆ ಅಂತಂದರೆ, ನಾವು ಮನುಷ್ಯರೆಲ್ಲಾದರೂ ಹೋಗಬೇಕಾದ್ರೆ ಅಪ್ಪನ ಹತ್ರ ಇಲ್ವಾ ಅಮ್ಮನ ಹತ್ರ ಹೇಳಿ ಹೋಗ್ತೇವಲ್ಲ, ಹಾಗೆ ಇವಳ ಹತ್ರ ಅವ್ರು ಹೇಳಿ ಹೋಗಿದ್ದಾರೆ ಅಂತ. ಹೌದಾ, ನಿಜವಾಗಿ ಸಹ ಹೇಳಿ ಹೋಗಿದ್ದಾರೆ. ಅಲ್ಲಿದ್ದಾಳೆ ಮಂಗು. ಅದೇ ನನ್ನ ಕೋಡ್. ಇವಳನ್ನು ಬಿಟ್ಟೆ, ಅವ್ರು ಎಲ್ಲಿದ್ದಾರೆ ಅಂತ ಕರ್ಕೊಂಡು ಹೋಗಂತ ಹೇಳಿದೆ. ಇವಳು ಕರ್ಕೊಂಡು ಬಂದು ನನ್ನನ್ನು. ಅಲ್ಲಿ ಇವಳಿದ್ದಾಳೆ, ಮಂಗು ಇದ್ದಾಳೆ, ಅದರ ಆಚೆ ಪುಟ್ಟಕ್ಕ ಇದ್ದಾಳೆ. ಅದೇ ಇವರ ಇವಳ ಹತ್ರ ಹೇಳಿ ಹೋಗಿದ್ರು, ಅದಕ್ಕೋಸ್ಕರ ಇವಳು ಬಂದ್ಲು ಇಲ್ಲಿ. ಹೀಗೆ ಸೈಡಾಗಿ ಹೊಳೆ ಹೊಳೆ ಉಂಟು ನೋಡಿ. ಇದೆಲ್ಲ ಹೊಳೆ ನೀರು ನಾವು ಕಟ್ಟಿ ಹಾಕಿದ್ದೇವಲ್ಲ, ಹಾಗೆ ನಿಂತಿದೆ ನೀರು. ಹರಿದೋಗ್ತದೆ, ಒಂದು ಫಾರ್ಟಿ ಪರ್ಸೆಂಟ್ ಹರಿದೋಗ್ತದೆ. ಇದು ಮಳೆಗಾಲದಲ್ಲಿ ತುಂಬ ನೀರು ಬಂದು ಹೊಡೆದು ಹೊಡೆದು ನೋಡಿ ಸೈಡ್ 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 ಆಗಿದೆ. ಹ್ಞೂ ಪುಟ್ಟಮ್ಮ ಹೊಳೆ ಹತ್ರ ಬಂದಿದ್ಲು ನೀರು ಕುಡಿಲಿಕ್ಕೆ. ನಾನು ನೆಕ್ಸ್ಟು ಸ್ವಲ್ಪ ಹೊತ್ತು ಆದಮೇಲೆ ಬಂದು ಉಳಿದವರನ್ನು ಬಿಡಬೇಕು, ಅವ್ರನ್ನು ಸಹ ನೀರು ಕುಡಿಬೋದಲ್ಲ. ಹಾಗೆ ಇವಳಾದರೂ ನೀರಲ್ಲೇ ಇರ್ತಾಳೆ. ಇವಳನ್ನು ಬಿಡೋದು ಎಲ್ಲರನ್ನು ಕೂಡ ಚೇಂಜ್ ಮಾಡಿ ಬಂದಾಯಿತು. ಇನ್ನು ನಾನು ಮನೆಗೆ ಹೋಗಿ ಊಟ ಮಾಡಿ ಒಂದು ಒಂದು ಹತ್ತು ನಿಮಿಷ ರೆಸ್ಟ್ ತಗೊಂಡು ವರ್ಕರ್ಸ್ ಇದ್ದಾರಲ್ಲ ಅವರಿಗೆ ಚಹಾ ಮಾಡಿ ಕೊಡಬೇಕು. ಆಮೇಲೆ ಇವರನ್ನು ಕಟ್ಟಿ ಹಾಕಿದವರನ್ನು ಬಿಟ್ಟು ನೀರು ಕುಡಿಸಿ ಈಚೆ ಬಿಟ್ಟರೆ ಅವರು ಹುಲ್ಲು ತಿಂತ ತಿಂತ ಈಚೆ ಮನೆಗೆ ಬರ್ತಾರೆ. ನಾನು ಆ ಟೈಮಲ್ಲಿ ಹುಲ್ಲು ಮಾಡ್ಕೊಳ್ಬೋದು ಒಂದು ಕಟ್ಟ. ಹಾಗೆ ಇವತ್ತಿಂದ ವರ್ಕ್ ಸ್ಟಾರ್ಟ್. ಇದು ಎಲ್ಲ ನೋಡಿ ಸಿಮೆಂಟೆಲ್ಲ ಕಲಸಿಟ್ಟಿದ್ದಾರೆ, ಕಲ್ಲೆಲ್ಲ ಕಟ್ತಿದ್ದಾರೆ ಇವತ್ತು. ಹಾಗೆ ಜೆಮ್ಮಿ ಜೆಮ್ಮಿ ಹಾಯ್ ಜೆಮ್ಮಿ ಜೆಮ್ಮಿ. ಇವಳು ಕೂಡ ತಪ್ಪಿ ಥರನೇ ಡ್ರಾಮಾ ಶುರು ಮಾಡಿದಾಳೆ. ಜೆಮ್ಮಿ ಆಚೆ ಬರುವುದಿಲ್ಲ, ಅನ್ನು ನಿದ್ದೆ ಬರ್ತದನ್ನು ಅಂತ ಹೇಳ್ತಿದ್ದಾಳೆ ಅವಳು. ಉಳ್ದವ್ರದ್ದೆಲ್ಲ ಊಟ ಆಗಿದೆ, ಇವಳು ಮಾತ್ರ ಇಲ್ಲಿ ಹಟ್ಟಿ ಹತ್ರ ಬಂದು ಮಲಗಿದ್ದಾಳೆ. ತಾಚಿ. ನಾನು ದನಗಳನ್ನು ಬಿಡುವ ಅಂತ ಬಂದೆ. ನಂದು ರೆಸ್ಟ್ ಎಲ್ಲ ಆಯಿತು, ಕೆಲಸವರಿಗೆಲ್ಲ ಚಹಾ ಕೊಟ್ಟಾಯಿತು. ಹಕ್ಕಿ ಕೂಗ್ತುಂಟು ನೋಡಿ.
ಇಲ್ಲೊಂದು ನೋಡಿ ಎಷ್ಟು ಬ್ಯೂಟಿಫುಲ್ ಗೂಡು ಹಕ್ಕಿದು. ಇದರಲ್ಲಿ ಹಕ್ಕಿ ಮೊಟ್ಟೆ ಅಂತ ಇಲ್ಲ, ಅದು ಕಟ್ಟಾಗಿ ಬಿದ್ದಿದೆ. ಒಣಗಿದ ಇದರಲ್ಲಿ ಗೆಲ್ಲಲ್ಲಿ ಕಟ್ಟಿದೆ, ಅದು ಕಟ್ಟಾಗಿ ಬಿದ್ದಿದೆ. ಹಾಗಾಗಿ ಹೋಗಿರ್ಬೋದು, ಇದರೊಳಗಿದ್ದದ್ದು ಹಕ್ಕಿ ಇಲ್ಲಾದರೆ ಒಡೆದು ಹೋಗಿರ್ಬೋದು, ಏನಾದರೂ ಆಗಿರ್ಬೋದು. ನೋಡಿ ಎಷ್ಟು ಕ್ಯೂಟ್ ಉಂಟಲ್ಲ. Tea time. Shannu ಇದ್ದಾನೆ, ಪಡಿ, ಸೋನಾಕ್ಷಿ, ಸಿನಿ, ದೀಪಿ ಇವರಿಬ್ಬರು ಇದ್ದಾರೆ, ನನ್ನ ಗುಂಡಮ್ಮಗಳು. ಈಗ ನೋಡಿ ಜಮ್ಮಿ ಬಂದ್ಲು, ದೀಪಿ ಬಂದ್ಲು, ಸಿನಿ ಬಂದ, ನಮ್ಮ ಪಡಿ ಇದ್ದಾನೆ, ಸೋನಾಕ್ಷಿ ಇದ್ದಾಳೆ, ಜೂಲಿ ಕೂಡ ಬಂದ್ಲು. ತಪ್ಪಿ ಮತ್ತು ನಮ್ಮ ಜೂನಿ ಇಲ್ಲ, ಮತ್ತೆಲ್ಲರೂ ಇದ್ದಾರೆ. ಅಪ್ ಇವರು ಇಷ್ಟೊತ್ತು ಕಾದ ಅಪ್ಪನಿಗೆ, ಅಪ್ಪ ಬರದೆ ಅವರು ಹಾಕುವುದಿಲ್ಲ, ನಾನು ಹಾಕುವುದಿಲ್ಲ, ಅಪ್ಪನೇ ಹಾಕುದು ಎಲ್ರಿಗೂ ಸಹ. ಹಾಗೆ ಕಾಯ್ತಿದ್ದಾರೆ ಎಲ್ಲರೂ. ಇವನು ಒಳಗೆ ಬಂದು ಕೂತು ತಿಂತಿದ್ದಾನೆ, ಬೆಕ್ಕು ಒಳಗೆ ಬಿಟ್ಟು ಹೋಗಿರ್ತವಲ್ಲ ಅದರದ್ದು ಕೂರ. ನಾನು ವಿಡಿಯೋ ಮಾಡುವಾಗ ಇವನೇ ಎದ್ದ. ಒಂದು ವಾಟರ್ ಥೆರಪಿ ಆಯಿತು ಸಂಜೆದು. ನಾನು ದನಗಳು ಎಲ್ಲಿದ್ದಾವೆ ಅಂತ ನೋಡ್ಲಿಕ್ಕೆ ಬಂದರೆ ಅವರು ಹೊಳೆಯಿಂದ ಆಚೆಗೆ ಹೋಗಿದ್ದಾರೆ, ಇನ್ನು ಕರ್ಕೊಂಡು ಬಂದು ಇನ್ನೊಂದು ಕಡೆ ಬಿಡಬೇಕು. ಇದು ನಿಮಗೋಸ್ಕರ ಮತ್ತೆ ಕೂತ. ಅದು ಒಂದು ಎರಡು ಸೆಕೆಂಡ್ ಅಷ್ಟೇ ಚಳಿ ಆಗ್ತದೆ ನನಗೇ, ಕಾಲಲ್ಲಿ ನೀರಿಡಲಿಕ್ಕೆ ಅಲ್ಲ ಎಂತ ನೀರಲ್ಲಿ ಕಾಲಿಡಲಿಕ್ಕೆ ಚಳಿ ಆಗ್ತದೆ. ಹುಲ್ಲಾಯಿತು, ಹುಲ್ಲು ಕಟ್ಟ ಕಟ್ಟಿಟ್ಟಿದ್ದೇನೆ. ಆದರೆ ಯಾವಾಗಲಿನ ಅಷ್ಟು ಆಗಲಿಲ್ಲ ಇವತ್ತು ಹುಲ್ಲು, ಯಾಕಂದರೆ ನನಗೆ ಇವತ್ತು ಟೈಮ್ ಇರಲಿಲ್ಲ. ದನಗಳನ್ನು ಅಲ್ಲಿಂದ ಇಲ್ಲಿ ಕರ್ಕೊಂಡು ಬರುವಷ್ಟರಲ್ಲಿ ತುಂಬ ಹೊತ್ತಾಯಿತು. ಹಾಗೆ ಇನ್ನು ಅವುಗಳನ್ನು ಕರ್ಕೊಂಡು ಹೋಗಬೇಕು, ಹಾಗಾಗಿ ಹುಲ್ಲು ಬೇಗ ಎಂಡ್ ಮಾಡಿದೆ. ಒಂದು ವೇಳೆ ಅವರು ಹಟ್ಟಿಯಲ್ಲಿ ಇದ್ದಿದ್ದರೆ ಐದು ಗಂಟೆ ತನಕ ಇರ್ಬೋದಿತ್ತು. ಇವಾಗಲೇ ನಾಲ್ಕು ಇಪ್ಪತ್ತಾಯಿತು. ಅವರನ್ನು ಕರ್ಕೊಂಡು ಹೋಗುವ ಇನ್ನು ಮನೆಗೆ. ಅಪ್ಪ ಆವಾಗಲೇ ಕೇಳ್ತಿದ್ರು ದನಗಳೆಲ್ಲಿದ್ದಾರೆ ದನಗಳೆಲ್ಲಿದ್ದಾರೆ ಅಂತ. ಹಾಗೆ ಇನ್ನು ಹೋಗುವ. ದನಗಳಿಲ್ಲಿದ್ದಾರೆ ದನಗಳಿಲ್ಲಿದ್ದಾರೆ. ಇವರು ಮನೆಗೆ ಹೋಗುವ ಅಂದಾಜೇ ಇಲ್ಲ. ಆಗಲೇ ನಾನು ಬಿಟ್ಟಿದ್ದೇನೆ ಮನೆಗೆ ಹೋಗಿ ಅಂತ, ಇನ್ನೂ ಹೋಗುವ ಅಂದಾಜಿಲ್ಲ, ನಾನೇ ಕರ್ಕೊಂಡು ಹೋಗ್ಬೇಕಷ್ಟೇ. ಇಲ್ಲದಿದ್ದರೆ ಉಂಟಲ್ಲ ನನಗಿಂತ ಮುಂಚೆ ತಲುಪ್ತಾರೆ ಅವರು. ಇವತ್ತು ನೋಡಿ ಇವತ್ತಿನ ದನದ ಕೆಲಸ ಎಲ್ಲ ಆಯಿತು. ನಿಮಗೆ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ at the rate Anusha Krishna Nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂತಹ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್. ಚೆನ್ನು ಪಡಿ ಬಾಯ್ ಹೇಳಿ.